ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ, Divine Kannada ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಜ್ಯೋತಿಷ್ಯಶಾಸ್ತ್ರದಲ್ಲಿ ನಾವು ರಾಶಿ ಮತ್ತು ನಕ್ಷತ್ರಗಳಿಗೆ ಎಷ್ಟು ಪ್ರಾಮುಖ್ಯತೆ ಕೊಡುತ್ತೇವೆಯೋ ಅಷ್ಟೇ ಪ್ರಾಮುಖ್ಯತೆಯನ್ನು ನಾವು ಹುಟ್ಟಿದ ವಾರಕ್ಕೂ ಕೊಡಬೇಕು. ಯಾಕೆ ಗೊತ್ತಾ? ನಮ್ಮ ರಾಶಿ ಮತ್ತು ನಕ್ಷತ್ರಗಳು ನಮ್ಮ ಮನಸ್ಸು ಮತ್ತು ಭವಿಷ್ಯವನ್ನು ಸೂಚಿಸಿದರೆ, ನಾವು ಹುಟ್ಟಿದ ವಾರವು ನಮ್ಮ ವ್ಯಕ್ತಿತ್ವ ಮತ್ತು ಸ್ವಭಾವವನ್ನು ಸೂಚಿಸುತ್ತದೆ. ನೀವು ಗಮನಿಸಿರಬಹುದು, ಒಂದೇ ರಾಶಿಯವರಾಗಿದ್ದರೂ ಭಾನುವಾರ ಹುಟ್ಟಿದ ವ್ಯಕ್ತಿಗೂ ಮತ್ತು ಶುಕ್ರವಾರ ಹುಟ್ಟಿದ ವ್ಯಕ್ತಿಗೂ ಅಜಗಜಾಂತರ ವ್ಯತ್ಯಾಸವಿರುತ್ತದೆ. ಇದಕ್ಕೆ ಕಾರಣ ಆಯಾ ವಾರಕ್ಕೆ ಅಧಿಪತಿಯಾಗಿರುವ ಗ್ರಹ. ಹೌದು, ವಾರಕ್ಕೊಬ್ಬ ಅಧಿಪತಿ ಇರುತ್ತಾನೆ. ಆ ಗ್ರಹದ ಪ್ರಭಾವವು ನಮ್ಮ ಹುಟ್ಟಿನಿಂದ ಸಾವಿನವರೆಗೂ ನಮ್ಮ ಮೇಲೆ ಇದ್ದೇ ಇರುತ್ತದೆ. ಇವತ್ತಿನ ವಿಡಿಯೋದಲ್ಲಿ ಭಾನುವಾರದಿಂದ ಶನಿವಾರದವರೆಗೆ ನೀವು ಯಾವ ವಾರ ಹುಟ್ಟಿದ್ದೀರಿ, ನಿಮ್ಮ ಸ್ವಭಾವ ಹೇಗಿರುತ್ತದೆ, ನಿಮಗೆ ಯಾವ ಕೆಲಸ ಮಾಡಿದ್ರೆ ಹೆಚ್ಚು ದುಡ್ಡು ಬರುತ್ತೆ, ನಿಮ್ಮ ಮದುವೆ ಜೀವನ ಹೇಗಿರುತ್ತೆ ಮತ್ತು ನಿಮ್ಮ ದೋಷ ನಿವಾರಣೆಗೆ ನೀವು ಮಾಡಬೇಕಾದ ಚಿಕ್ಕ ಪರಿಹಾರಗಳೇನು ಎಲ್ಲವನ್ನೂ ಎಳೆ ಎಳೆಯಾಗಿ ಬಿಡಿಸಿ ಹೇಳುತ್ತೇನೆ. ಇದು ನಿಮ್ಮ ಜೀವನದ ಸತ್ಯವನ್ನು ಕನ್ನಡಿ ಹಿಡಿದಂತೆ ತೋರಿಸುವ ವಿಡಿಯೋ. ಹಾಗಾಗಿ ನಿಮ್ಮ ವಾರ ಯಾವುದು ಎಂದು ತಿಳಿದುಕೊಳ್ಳಲು ಮತ್ತು ನಿಮ್ಮ ಕುಟುಂಬದವರ ವಾರದ ಭವಿಷ್ಯ ನೋಡಲು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. 1. ಭಾನುವಾರ, ಸಂಡೇ, ಆಳುವ ರಾಜರು, the Born leaders. ಮೊದಲನೆಯದಾಗಿ ವಾರಗಳ ರಾಜ ಭಾನುವಾರ. ಯಾರೆಲ್ಲ ಭಾನುವಾರದಂದು ಜನಿಸಿದ್ದೀರೋ ನೀವು ನಿಜವಾಗಲೂ ಅದೃಷ್ಟವಂತರು. ಜ್ಯೋತಿಷ್ಯದ ಪ್ರಕಾರ ಭಾನುವಾರಕ್ಕೆ ಅಧಿಪತಿ ಸಾಕ್ಷಾತ್ ಸೂರ್ಯದೇವ. ಸೂರ್ಯ ಎಂದರೆ ತೇಜಸ್ಸು, ಅಧಿಕಾರ ಮತ್ತು ಶಕ್ತಿ. ವ್ಯಕ್ತಿತ್ವ, ಪರ್ಸ್ನಾಲಿಟಿ. ಭಾನುವಾರ ಹುಟ್ಟಿದವರು ಎಂದಿಗೂ ಗುಲಾಮರಾಗಿ ಕೆಲಸ ಮಾಡಲು ಇಷ್ಟಪಡುವುದಿಲ್ಲ. ಇವರಿಗೆ ಹುಟ್ಟಿನಿಂದಲೇ ಲೀಡರ್ಶಿಪ್ ಕ್ವಾಲಿಟಿ ಅಥವಾ ನಾಯಕತ್ವದ ಗುಣ ಇರುತ್ತದೆ. ಇವರು ಹೋದ ಕಡೆಯಲ್ಲೆಲ್ಲ ಇವರದ್ದೇ ಹವಾ ಇರಬೇಕು ಎಂದು ಬಯಸುತ್ತಾರೆ. ಇವರ ಮುಖದಲ್ಲಿ ಒಂದು ರೀತಿಯ ಕಳೆ ಮತ್ತು ಆಕರ್ಷಣೆ ಇರುತ್ತದೆ. ಇವರು ತುಂಬಾ ನೇರ ನಡೆ ನುಡಿಯವರು. ಮನಸ್ಸಿನಲ್ಲಿ ಒಂದು, ಹೊರಗೆ ಒಂದು ಇಟ್ಟುಕೊಂಡು ಮಾತನಾಡುವುದು ಇವರಿಗೆ ಬರುವುದಿಲ್ಲ. ಆದರೆ ಇವರಿಗೆ ಸ್ವಲ್ಪ ಸಿಟ್ಟು ಜಾಸ್ತಿ. ಇವರ ಸ್ವಾಭಿಮಾನಕ್ಕೆ ಯಾರಾದರೂ ಧಕ್ಕೆ ತಂದರೆ ಇವರು ಸಹಿಸುವುದಿಲ್ಲ. ವೃತ್ತಿ ಮತ್ತು ಹಣ. ಇವರಿಗೆ ಸರ್ಕಾರಿ ಕೆಲಸಗಳು ಬಹಳ ಬೇಗ ಒಲಿಯುತ್ತವೆ. ರಾಜಕೀಯ, ಆಡಳಿತ, ವೈದ್ಯಕೀಯ ಕ್ಷೇತ್ರ ಅಥವಾ ಸ್ವಂತ ಬಿಸ್ನೆಸ್ನಲ್ಲಿ ಇವರು ದೊಡ್ಡ ಮಟ್ಟದ ಹೆಸರು ಮಾಡುತ್ತಾರೆ. ಇವರ ಹತ್ತಿರ ಹಣ ನಿಲ್ಲುವುದು ಸ್ವಲ್ಪ ಕಷ್ಟ. ಆದರೆ ಹಣ ಸಂಪಾದನೆ ಮಾಡುವುದರಲ್ಲಿ ಇವರು ಎತ್ತಿದ ಕೈ. ಪರಿಹಾರ: ನಿಮಗೆ ಇರುವ ಕೋಪ ಮತ್ತು ಆತುರವನ್ನು ಕಡಿಮೆ ಮಾಡಿಕೊಳ್ಳಲು ನೀವು ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಡಿ ಮತ್ತು ಮಾಣಿಕ್ಯ ರತ್ನವನ್ನು ಧರಿಸಿದರೆ ನಿಮಗೆ ಇನ್ನೂ ಹೆಚ್ಚು ಅದೃಷ್ಟ ಬರುತ್ತದೆ. ತಂದೆಯನ್ನು ಗೌರವಿಸಿ, ನಿಮ್ಮ ಭಾಗ್ಯದ ಬಾಗಿಲು ತೆರೆಯುತ್ತದೆ.
2. ಸೋಮವಾರ, ಮಂಡೇ. ಶಾಂತ ಸ್ವಭಾವದವರು, the emotional souls. ಮುಂದೆ ವಾರದ ಎರಡನೇ ದಿನ ಸೋಮವಾರ. ಸೋಮವಾರಕ್ಕೆ ಅಧಿಪತಿ ಚಂದ್ರ, ಮೂನ್. ಹಾಗಾಗಿ ಸೋಮವಾರ ಹುಟ್ಟಿದವರು ತುಂಬಾ ಮೃದು ಸ್ವಭಾವದವರು ಮತ್ತು ಭಾವುಕರು. ವ್ಯಕ್ತಿತ್ವ, ಪರ್ಸನಾಲಿಟಿ. ಇವರು ನೋಡುವುದಕ್ಕೆ ತುಂಬಾ ಸುಂದರವಾಗಿರುತ್ತಾರೆ ಅಥವಾ ಆಕರ್ಷಕವಾಗಿರುತ್ತಾರೆ. ಇವರ ಮನಸ್ಸು ಬೆಣ್ಣೆಯಷ್ಟು ಮೃದುವಿರುತ್ತದೆ. ಯಾರ ಕಷ್ಟವನ್ನು ಇವರು ನೋಡಲಾರರು. ಆದರೆ ಇವರ ದೊಡ್ಡ ವೀಕ್ನೆಸ್ ಏನೆಂದರೆ ಮೂಡ್ ಸ್ವಿಂಗ್ಸ್. ಚಂದ್ರನು ಹೇಗೆ 15 ದಿನ ಬೆಳೆಯುತ್ತಾನೋ, 15 ದಿನ ಕರಗುತ್ತಾನೋ, ಹಾಗೆ ಇವರ ಮನಸ್ಸು ಕೂಡ ಕ್ಷಣಕ್ಕೊಮ್ಮೆ ಬದಲಾಗುತ್ತಿರುತ್ತದೆ. ಇವರು ತಾಯಿಯನ್ನು ವಿಪರೀತವಾಗಿ ಪ್ರೀತಿಸುತ್ತಾರೆ. ಇವರಿಗೆ ಕಲ್ಪನಾಶಕ್ತಿ ಜಾಸ್ತಿ. ಕವಿಗಳು, ಬರಹಗಾರರು ಹೆಚ್ಚಾಗಿ ಸೋಮವಾರ ಹುಟ್ಟಿರುತ್ತಾರೆ. ದಾಂಪತ್ಯ ಮತ್ತು ಪ್ರೀತಿ. ಇವರು ಪ್ರೀತಿಗಾಗಿ ಪ್ರಾಣವನ್ನೇ ನೀಡುವವರು. ಇವರ ದಾಂಪತ್ಯ ಜೀವನ ತುಂಬಾ ಚೆನ್ನಾಗಿರುತ್ತದೆ, ಯಾಕೆಂದರೆ ಇವರು ಹೊಂದಾಣಿಕೆ ಮಾಡಿಕೊಳ್ಳುವ ಗುಣವುಳ್ಳವರು. ಆದರೆ ಸಂಗಾತಿಯಿಂದಲೂ ಅದೇ ಪ್ರೀತಿಯನ್ನು ಬಯಸುತ್ತಾರೆ. ಪರಿಹಾರ: ನಿಮ್ಮ ಮನಸ್ಸು ಸ್ಥಿರವಾಗಿರಲು ಮತ್ತು ಜೀವನದಲ್ಲಿ ಯಶಸ್ಸು ಪಡೆಯಲು ನೀವು ಶಿವನ ಆರಾಧನೆ ಮಾಡಬೇಕು. ಸೋಮವಾರದಂದು ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡಿ. ಬಿಳಿ ಬಣ್ಣದ ಬಟ್ಟೆ ಧರಿಸಿದರೆ ನಿಮನೆ ಶುಭವಾಗುತ್ತದೆ.
ಇದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ 499ಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ 299 ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ PDF ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು PDF receive ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು PDF ಮೇಲೆ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಂತರ ನಿಮಗೆ ಕೇವಲ 2 ದಿನಗಳಲ್ಲಿ ನಿಮಗೆ PDF ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. 60ರಿಂದ 70 ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೆ ನೀವು ತಿಳಿದುಕೊಳ್ಳಿ.
3. ಮಂಗಳವಾರ ಅಂದರೆ ಧೈರ್ಯವಂತರು. ಈಗ ಬರೋಣ ಮಂಗಳವಾರಕ್ಕೆ. ಹೆಸರೇ ಹೇಳುವಂತೆ ಇದಕ್ಕೆ ಅಧಿಪತಿ ಮಂಗಳಗ್ರಹ ಅಥವಾ ಮಾರ್ಸ್. ಮಂಗಳ ಎಂದರೆ ಯುದ್ಧ, ಶಕ್ತಿ ಮತ್ತು ಧೈರ್ಯ. ವ್ಯಕ್ತಿತ್ವ.
ಮಂಗಳವಾರ ಹುಟ್ಟಿದವರು ಸುಮ್ಮನೆ ಕೂರಲು ಇಷ್ಟಪಡುವುದಿಲ್ಲ. ಇವರ ದೇಹದಲ್ಲಿ ಶಕ್ತಿ ಮತ್ತು ರಕ್ತದ ಒತ್ತಡ ಜಾಸ್ತಿ ಇರುತ್ತದೆ. ಇವರು ತುಂಬಾ ಧೈರ್ಯವಂತರು. ಎಂತಹ ಕಷ್ಟದ ಪರಿಸ್ಥಿತಿಯಲ್ಲೂ ಎದೆಗುಂದದೆ ಮುನ್ನುಗ್ಗುತ್ತಾರೆ. ಆದರೆ ಇವರಿಗೆ ಕೋಪ ಬಂದರೆ ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಇವರು ಮಾತನಾಡುವಾಗ ಸ್ವಲ್ಪ ಕಟುವಾಗಿ ಮಾತನಾಡುತ್ತಾರೆ. ಆದರೆ ಮನಸ್ಸಿನಲ್ಲಿ ಕಪಟ ಇರುವುದಿಲ್ಲ. ಇವರು ಸ್ನೇಹಿತರಿಗಾಗಿ ಪ್ರಾಣ ಕೊಡುವಷ್ಟು ಒಳ್ಳೆಯವರು. ಆದರೆ ಶತ್ರುಗಳಿಗೆ ಸಿಂಹಸ್ವಪ್ನ. ವೃತ್ತಿ: ಇವರಿಗೆ ಪೊಲೀಸ್ ಇಲಾಖೆ, ಮಿಲಿಟರಿ, ರಿಯಲ್ ಎಸ್ಟೇಟ್ ಮತ್ತು ಎಂಜಿನಿಯರಿಂಗ್ ಕ್ಷೇತ್ರಗಳು ಅದ್ಭುತವಾಗಿ ಹೊಂದಿಕೆಯಾಗುತ್ತವೆ. ಇವರು ಬಾಸ್ ಆಗಿರಲು ಇಷ್ಟಪಡುತ್ತಾರೆ. ಬೇರೆಯವರ ಕೆಳಗೆ ಕೆಲಸ ಮಾಡುವುದು ಇವರಿಗೆ ಹಿಂಸೆ ಅನಿಸುತ್ತದೆ. ಪರಿಹಾರ: ನಿಮ್ಮ ಜೀವನದಲ್ಲಿರುವ ಗೊಂದಲಗಳು ನಿವಾರಣೆಯಾಗಲು ನೀವು ಹನುಮಂತನ ಅಥವಾ ಸುಬ್ರಹ್ಮಣ್ಯನ ಆರಾಧನೆ ಮಾಡಬೇಕು. ಮಂಗಳವಾರದಂದು ತೊಗರಿಬೇಳೆಯನ್ನು ದಾನ ಮಾಡಿ. ಕೆಂಪು ಬಣ್ಣ ನಿಮಗೆ ಅದೃಷ್ಟ ತರುತ್ತದೆ. 4. ಬುಧವಾರ. ಬುದ್ಧಿವಂತರು. ಮುಂದಿನದು ಬುಧವಾರ. ವಾರದ ಮಧ್ಯದಲ್ಲಿ ಬರುವ ಈ ದಿನಕ್ಕೆ ಅಧಿಪತಿ ಬುಧಗ್ರಹ. ಬುಧ ಎಂದರೆ ಬುದ್ಧಿವಂತಿಕೆ, ವ್ಯಾಪಾರ ಮತ್ತು ಮಾತು. ವ್ಯಕ್ತಿತ್ವ: ಬುಧವಾರ ಹುಟ್ಟಿದವರು ಅತಿ ಬುದ್ಧಿವಂತರು. ಇವರ ಮೆದುಳು ಕಂಪ್ಯೂಟರ್ಗಿಂತ ವೇಗವಾಗಿ ಓಡುತ್ತದೆ. ಇವರು ಮಾತಿನಲ್ಲೇ ಮರಳು ಕಟ್ಟುವ ಚಾತುರ್ಯ ಹೊಂದಿರುವವರು. ಎದುರಿಗಿರುವವರ ಮನಸ್ಸಿನಲ್ಲಿ ಏನಿದೆ ಎಂದು ಇವರು ಸುಲಭವಾಗಿ ಕಂಡುಹಿಡಿಯುತ್ತಾರೆ. ಇವರು ಒಂದೇ ಕೆಲಸವನ್ನ ಮಾಡಿಕೊಂಡು ಕೂರಲ್ಲ. ಏಕಕಾಲಕ್ಕೆ 10 ಕೆಲಸ ಮಾಡುವ ಸಾಮರ್ಥ್ಯ ಇವರಿಗಿರುತ್ತದೆ. ವೃತ್ತಿ ಮತ್ತು ಹಣ. ಇವರಿಗೆ ಬಿಸಿನೆಸ್ ಅಥವಾ ವ್ಯಾಪಾರ ಮಾಡುವುದು ಎಂದರೆ ತುಂಬ ಇಷ್ಟ. ಬ್ಯಾಂಕಿಂಗ್, ಶೇರ್ ಮಾರ್ಕೆಟ್, ಟೀಚಿಂಗ್ ಮತ್ತು ಅಕೌಂಟೆಂಟ್ ಕೆಲಸಗಳಲ್ಲಿ ಇವರು ಹೆಚ್ಚು ಹಣ ಗಳಿಸುತ್ತಾರೆ. ಇವರು ದುಡ್ಡನ್ನು ತುಂಬಾ ಲೆಕ್ಕಾಚಾರ ಮಾಡಿ ಖರ್ಚು ಮಾಡುತ್ತಾರೆ. ಇವರಿಗೆ ಸ್ನೇಹಿತರ ಬಳಗ ತುಂಬಾ ದೊಡ್ಡದಿರುತ್ತದೆ. ಪರಿಹಾರ: ನಿಮ್ಮ ಜೀವನದಲ್ಲಿನ ಗೊಂದಲಗಳು ನಿವಾರಣೆಯಾಗಲು ನೀವು ಮಹಾವಿಷ್ಣುವಿನ ಆರಾಧನೆ ಮಾಡಿ ಅಥವಾ ಗಣೇಶನಿಗೆ ಗರಿಕೆ ಹುಲ್ಲನ್ನು ಅರ್ಪಿಸಿ. ಹಸಿರು ಬಣ್ಣ, ಗ್ರೀನ್, ನಿಮಗೆ ಬಹಳ ಶ್ರೇಷ್ಠ. 5. ಗುರುವಾರ. ಜ್ಞಾನಿಗಳು. ವಾರದ ಅತ್ಯಂತ ಪವಿತ್ರವಾದ ದಿನ ಗುರುವಾರ. ಇದಕ್ಕೆ ಅಧಿಪತಿ ಗುರುಗ್ರಹ, ಜೂಪಿಟರ್. ಗುರು ಎಂದರೆ ಜ್ಞಾನ, ಸಂಪತ್ತು ಮತ್ತು ದೊಡ್ಡಸ್ತಿಕೆ. ವ್ಯಕ್ತಿತ್ವ: ಗುರುವಾರ ಹುಟ್ಟಿದವರು ತುಂಬಾ ಪ್ರಬುದ್ಧರಾಗಿರುತ್ತಾರೆ. ಚಿಕ್ಕ ವಯಸ್ಸಿನಲ್ಲೇ ಇವರಿಗೆ ದೊಡ್ಡವರ ತರಹ ಆಲೋಚನೆ ಮಾಡುವ ಶಕ್ತಿಯಿರುತ್ತದೆ. ಇವರು ಸಮಾಜದಲ್ಲಿ ಗೌರವ ಮತ್ತು ಸ್ಥಾನಮಾನವನ್ನು ಬಯಸುತ್ತಾರೆ. ಸುಳ್ಳು ಹೇಳುವುದು ಅಥವಾ ಮೋಸ ಮಾಡುವುದು ಇವರಿಗೆ ಇಷ್ಟವಾಗಲ್ಲ. ಇವರು ಎಲ್ಲರಿಗೂ ಸಲಹೆ ನೀಡಲು ಇಷ್ಟಪಡುತ್ತಾರೆ. ಇವರ ಹತ್ತಿರ ಯಾರಾದರೂ ಕಷ್ಟ ಎಂದು ಬಂದರೆ ಅವರಿಗೆ ದಾರಿ ತೋರಿಸದೆ ಕಳುಹಿಸುವುದಿಲ್ಲ.
ಅದೃಷ್ಟ. ಇವರು ಅದೃಷ್ಟವಂತರು. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಕೊನೆಗಳಿಗೆಯಲ್ಲಿ ದೇವರ ದಯೆಯಿಂದ ಇವರು ಪಾರಾಗುತ್ತಾರೆ. ವಿದ್ಯಾಭ್ಯಾಸದಲ್ಲಿ ಇವರು ಎತ್ತಿದ ಕೈ. ಟೀಚರ್ಸ್, ಲೆಕ್ಚರರ್ಸ್ ಮತ್ತು ಜ್ಯೋತಿಷಿಗಳು ಹೆಚ್ಚಾಗಿ ಗುರುವಾರ ಹುಟ್ಟಿರುತ್ತಾರೆ. ಪರಿಹಾರ: ನೀವು ರಾಘವೇಂದ್ರ ಸ್ವಾಮಿ ಅಥವಾ ಸಾಯಿಬಾಬಾರಂತಹ ಗುರುಗಳ ಆರಾಧನೆ ಮಾಡಿ. ಗುರುವಾರ ಹಳದಿ ಬಣ್ಣದ ಬಟ್ಟೆ ಧರಿಸಿ. ಹಣೆಗೆ ಕೇಸರಿ ತಿಲಕವನ್ನು ಇಡಿ. ಇದರಿಂದ ನಿಮ್ಮ ಆಕರ್ಷಣೆ ಮತ್ತು ಅದೃಷ್ಟ ದುಪ್ಪಟ್ಟಾಗುತ್ತದೆ. 6. ಶುಕ್ರವಾರ, ಭೋಗಿ ಮತ್ತು ಯೋಗಿ. ಮುಂದೆ ಬರುವುದು ಎಲ್ಲರೂ ಇಷ್ಟಪಡುವ ವಾರ, ಶುಕ್ರವಾರ. ಶುಕ್ರವಾರಕ್ಕೆ ಅಧಿಪತಿ ಶುಕ್ರ, ವೀನಸ್. ಶುಕ್ರ ಎಂದರೆ ಪ್ರೀತಿ, ಐಶ್ವರ್ಯ, ಜೀವನ ಮತ್ತು ಸೌಂದರ್ಯ. ವ್ಯಕ್ತಿತ್ವ. ಶುಕ್ರವಾರ ಹುಟ್ಟಿದವರು ಕಳೆಕಳೆಯಾಗಿ ನೋಡಲು ಸುಂದರವಾಗಿರುತ್ತಾರೆ. ಇವರಿಗೆ ಕೊಳಕು ಬಟ್ಟೆ ಧರಿಸುವುದು ಅಥವಾ ಗಲೀಜಾಗಿರುವುದು ಕಂಡರೆ ಆಗಲ್ಲ. ಯಾವಾಗಲೂ ಟಿಪ್ಟಾಪ್ ಆಗಿ ರೆಡಿಯಾಗಿರಲು ಇಷ್ಟಪಡುತ್ತಾರೆ. ಇವರು ಕಲೆ, ಸಂಗೀತ, ಡಾನ್ಸ್ ಅಥವಾ ಸಿನಿಮಾದಲ್ಲಿ ಹೆಚ್ಚು ಆಸಕ್ತಿ ಹೊಂದಿರುತ್ತಾರೆ. ಇವರು ಜಗಳಗಂಟರಲ್ಲ, ಶಾಂತಿಯನ್ನು ಪ್ರೀತಿಸುವವರು. ಆದರೆ ಇವರು ದುಬಾರಿ ವಸ್ತುಗಳನ್ನು ಕೊಳ್ಳಲು ಹೆಚ್ಚು ಹಣ ಖರ್ಚು ಮಾಡುತ್ತಾರೆ. ಪ್ರೀತಿ ಮತ್ತು ಜೀವನ. ಇವರು ರೊಮ್ಯಾಂಟಿಕ್ ವ್ಯಕ್ತಿಗಳು. ಪ್ರೀತಿಯ ವಿಚಾರದಲ್ಲಿ ಇವರು ತುಂಬಾ ಅದೃಷ್ಟವಂತರು. ಇವರ ಮಾತು ತುಂಬಾ ಮಧುರವಾಗಿರುವುದರಿಂದ ಜನ ಇವರ ಕಡೆ ಬೇಗ ಆಕರ್ಷಿತರಾಗುತ್ತಾರೆ. ಪರಿಹಾರ: ನಿಮಗೆ ಐಶ್ವರ್ಯ ಸಿದ್ಧಲಿಸಲು ಮಹಾಲಕ್ಷ್ಮಿಯ ಆರಾಧನೆ ಮಾಡಿ. ಶುಕ್ರವಾರದಂದು ಮಹಿಳೆಯರಿಗೆ ಅಥವಾ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಅಥವಾ ಸಿಹಿ ತಿಂಡಿ ಕೊಡಿ. ಬಿಳಿ ಬಣ್ಣ ಮತ್ತು ಪಿಂಕ್ ಬಣ್ಣ ನಿಮಗೆ ತುಂಬಾ ಲಕ್ಕಿ. 7. ಶನಿವಾರ, ಕಠಿಣ ಪರಿಶ್ರಮಿಗಳು. ಕೊನೆಯದಾಗಿ ವಾರದ ಕೊನೆಯ ದಿನ ಶನಿವಾರ. ಶನಿವಾರಕ್ಕೆ ಅಧಿಪತಿ ಶನಿದೇವ. ಶನಿ ಎಂದರೆ ನ್ಯಾಯ ಮತ್ತು ಕರ್ಮ. ವ್ಯಕ್ತಿತ್ವ. ತುಂಬಾ ಜನ ಶನಿವಾರ ಹುಟ್ಟಿದರೆ ಕಷ್ಟ ಎಂದು ಭಯಪಡುತ್ತಾರೆ. ಆದರೆ ಅದು ತಪ್ಪು. ಶನಿವಾರ ಹುಟ್ಟಿದವರು ತುಂಬಾ ಗಂಭೀರ ಸ್ವಭಾವದವರು. ಇವರು ತಮಾಷೆ ಮಾಡುವುದು ಕಡಿಮೆ. ಇವರು ಕಷ್ಟಪಟ್ಟು ದುಡಿಯುತ್ತಾರೆ. ಇವರಿಗೆ ಜೀವನದಲ್ಲಿ ಯಾವುದೂ ಸುಲಭವಾಗಿ ಸಿಗುವುದಿಲ್ಲ. ಆದರೆ ತಡವಾಗಿ ಸಿಕ್ಕರೂ ಅದು ಶಾಶ್ವತವಾಗಿ ಉಳಿಯುತ್ತದೆ. ಇವರು ಒಂಟಿಯಾಗಿರಲು ಇಷ್ಟಪಡುತ್ತಾರೆ. ಗುಂಪಿನಲ್ಲಿ ಬೆರೆಯುವುದು ಇವರಿಗೆ ಕಷ್ಟ. ರಹಸ್ಯ: ಇವರಿಗೆ ನ್ಯಾಯ, ನೀತಿ ಎಂದರೆ ಪ್ರಾಣ. ಅನ್ಯಾಯ ಕಂಡರೆ ಇವರು ಸಹಿಸುವುದಿಲ್ಲ. ಇವರು ತುಂಬಾ ನಂಬಿಕಸ್ಥರು. ನೀವು ಇವರ ಹತ್ತಿರ ಒಂದು ಗುಟ್ಟು ಹೇಳಿದರೆ ಅದು ಸಾಯುವವರೆಗೂ ಅವರ ಜೊತೆಯೇ ಇರುತ್ತದೆ. ಇವರು ಬಡವರಿಗೆ ಸಹಾಯ ಮಾಡಲು ಯಾವಾಗಲೂ ಮುಂದೆ ಇರುತ್ತಾರೆ. ಪರಿಹಾರ: ಶನಿವಾರ ಹುಟ್ಟಿದವರು ಆಂಜನೇಯ ಸ್ವಾಮಿ ಮತ್ತು ಶಿವನ ಆರಾಧನೆ ಮಾಡಬೇಕು. ಬಡವರಿಗೆ ಅಥವಾ ಅಂಗವಿಕಲರಿಗೆ ಸಹಾಯ ಮಾಡಿ. ಶನಿವಾರದಂದು ಕಪ್ಪು ಎಳ್ಳು ಅಥವಾ ಎಣ್ಣೆಯನ್ನು ದಾನ ಮಾಡಿ. ನೀಲಿ ಅಥವಾ ಕಪ್ಪು ಬಣ್ಣ ನಿಮಗೆ ಶುಭ.
ಸ್ನೇಹಿತರೆ, ಇದಾಗಿತ್ತು ವಾರಗಳ ರಹಸ್ಯ. ನೀವು ಯಾವ ವಾರ ಹುಟ್ಟಿದ್ದೀರಿ? ಮೇಲೆ ಹೇಳಿದ ಗುಣಗಳು ನಿಮಗೆ ಹೊಂದಾಣಿಕೆಯಾಯಿತಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಸೋಮವಾರ ಅಥವಾ ನಾನು ಶುಕ್ರವಾರ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ನೆನಪಿಡಿ, ನಾವು ಯಾವುದೇ ವಾರದಲ್ಲಿ ಹುಟ್ಟಿರಲಿ, ನಮ್ಮ ಕರ್ಮ ಮತ್ತು ನಮ್ಮ ಪ್ರಯತ್ನ ಸರಿಯಾಗಿದ್ದರೆ ಆ ಭಗವಂತ ನಮಗೆ ಒಳ್ಳೆಯದನ್ನೇ ಮಾಡುತ್ತಾನೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ಯಾಮಿಲಿ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.